Hi hello, welcome back to Rekha vlogs YouTube channel. ಇವತ್ತಿನ ವ್ಲಾಗ್ ಬೆಳಗ್ಗೆ ಎಂಟು ಗಂಟೆಯಿಂದಲೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಇವತ್ತು ಬೆಳಗ್ಗೆ ಊಟಕ್ಕೆ ದಪ್ಪನ ಮೆಣಸಿನ್ಕಾಯಿ ಪಲ್ಯ ಮತ್ತು ಚಪಾತಿ ಮಾಡೋಣ ಅಂದ್ಕೊಂಡ್ವಿ. ಅದಕ್ಕೆ ನಮ್ಮಮ್ಮ ಪಲ್ಯ ಮಾಡ್ತಾಯಿತ್ತು, ನಮ್ಮ ತಂಗಿ ಚಪಾತಿ ಮಾಡ್ತಾಯಿದ್ಲು. ನಾನು ಅದನ್ನ ಎರಡು ಡಬಲ್ ಮಾಡೋದು, ಅದಕ್ಕೆ ಎಣ್ಣೆ ಹಚ್ಬಿಟ್ಟು ಹಿಟ್ಟು ಉದುರಿಸಿ ಕೊಡ್ತಾಯಿದ್ದೆ, ಅವಳು ಉದ್ದುತ್ತಾ ಇದ್ಲು. ನಾನು ಬೆಳಗ್ಗೆ ಎಂಟು ಎಂಟೂವರೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇರೋದು. ಎದ್ದೊಳೋದೇ ಎಂಟು ಗಂಟೆಗೆ ಎದ್ದೊಳ್ತೀವಿ. ಅದೆಲ್ಲ ಆಗಿ ಅಡುಗೆ ಮಾಡೋದಕ್ಕೆ ಅಷ್ಟೊತ್ತು ಫುಲ್ಲು ಟೈಮ್ ಆಗುತ್ತೆ. ನಮ್ಮಣ್ಣ ಬೆಳಗ್ಗೆ ಒಂಬತ್ತು ಗಂಟೆ ಹಂಗೆ ಹೋಗ್ತಾನೆ. ನಮಗೇನು ಇವಾಗ ಬೇಗ ಬೇಗ ಆಗುತ್ತೆ, ಎದ್ದೊಳೋದೇ ಲೇಟಾಗಂದರೂ ಊಟ ಏನು ಲೇಟಾಗಿ ಆಗಲ್ಲ, ಕರೆಕ್ಟ್ ಟೈಮಿಗೆ ಆಗುತ್ತೆ. ನಮ್ದು ಆಗಿನೂ ಅವನು ಊಟಕ್ಕೆ ಬಾ ಊಟಕ್ಕೆ ಬಾ ಅಂದ್ರೂ ಬರ್ತಾನೆ ಇರಲ್ಲ, ಫೋನ್ ನೋಡ್ತಾನೆ ಇರ್ತಾನೆ. ನಮ್ಮದು ಬೇಗನೆ ಆಗುತ್ತೆ. ಹಾಂ, ಅವಳ ಜೊತೆ ಹಂಗೆ ಮಾತಾಡಿಕೊಂಡು ಚಪಾತಿ ಇದು ಮಾಡಿಕೊಡ್ತಾಯಿದ್ದೆ. ಅವ್ಳ ಫ್ರೆಂಡಿಂದೇನೋ ಮದುವೆ ಐತೆ, ಫೋಟೋ ಮಾಡಿಸ್ಬೇಕು ಅಂತ ಹೇಳ್ತಾಯಿದ್ಲು. ಅವಳ ಜೊತೆನೂ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ನಾನು ಎಣ್ಣೆ ಹಚ್ಬಿಟ್ಟು ಹಿಟ್ಟು ಉದುರಿಸಿ ಕೊಡ್ತಾಯಿದ್ದೆ. ಚಪಾತಿ ನಾನೇ ಬೇಯಿಸಬೇಕು, ನಮ್ಮಮ್ಮ ಏನೋ ಮಾಡ್ತಾಯಿತ್ತು ಹೊರಗಡೆ. ನಾನೇ ಚಪಾತಿ ಬೇಯಿಸಿದ್ರಾಯಿತು ಅಂತ ಬಂದೆ. ಚಪಾತಿ ಬೇಯಿಸ್ತಾ ಇದ್ದೆ. ಆಲ್ರೆಡಿ ಒಂದು ಎರಡು ಮೂರು ಚಪಾತಿ ಉದ್ದಿದ್ಲು. ನಮ್ಮ ಅಣ್ಣಗೆ ಲೇಟ್ ಆಗುತ್ತೆ ಅಂತ ನಾನೇ ಇಲ್ಲ ನಾನು ಬೇಯಿಸ್ತೀನಿ, ನೀನು ಬೇಗ ಬೇಗ ಉದ್ದು ಅಂತ ಹೇಳಿ ಬೇಯಿಸ್ತಾ ಇದ್ದೆ. ಬೆಳ ಬೆಳಗ್ಗೆನೇ ನಿಂತ್ಕೊಂಡು ಕೆಲಸ ಮಾಡಬೇಕಂದ್ರೆ ನನಗಂತೂ ಹೆವಿ ತಲೆ ಕೆಟ್ಟೋಗುತ್ತೆ. ಆದರೂ ಏನೂ ಮಾಡೋಕ್ಕಾಗಲ್ಲ, ಮಾಡಲೇಬೇಕು. ನನ್ನ ಪ್ರೆಸರ್ ನನ್ನ ಕಾಲ ಮೇಲೆ ಬೀಳುತ್ತಲ್ವ, ಅದಕ್ಕೆ ಪಾದ ಎಲ್ಲ ಫುಲ್ಲು ನೈಟ್ ನೋಯ್ತಾ ಇರುತ್ತೆ. ಅದಕ್ಕೆ ನಿಂತ್ಕೊಂಡು ಕೆಲಸ ಮಾಡೋಕ್ಕಾಗಲ್ಲ. ವ್ಯೂಸೇ ಹೋಗ್ತಾಯಿಲ್ಲ ವೀಡಿಯೋಸ್ ತಿಂದು, ಅದ್ರದ್ದು ಸ್ವಲ್ಪ ಬೇಜಾರು ವೀಡಿಯೋ ಮಾಡೋಕ್ಕೆ. ಆದರೂ ಏನು ಮಾಡೋಕ್ಕಾಗಲ್ಲ. ಒಂದಿನ ಬರೀ ಒಂದೇಟಿಗೆ ಸಕ್ಸ ಸಕ್ಸಸ್
ಮೊದಲು ಸರಿಯಾಗಿ ಮಾತಾಡೋದ್ ಕಲಿ.
ಅಂತೂ ಯಾರಿಗೂ ಸಿಗಲ್ಲ. ಮಾಡೋ ಪ್ರಯತ್ನ ಮಾಡ್ತಾ ಇರಬೇಕು, ಆಗೋದಾಗ್ತಾ ಇರುತ್ತೆ ಅಂತ. ಇವತ್ತು ಬೆಳಗ್ಗೆ ವೀಡಿಯೋ ಮಾಡೋಕ್ಕೆ ಮೂಡಿದ್ದಿಲ್ಲ, ಯಾಕಂದರೆ ವ್ಯೂಸೇ ಹೋಗ್ತಾಯಿಲ್ಲ. ಮಾಡಬಾರ್ದು ಅಂತ ಅಂದ್ಕೊಂಬಿಟ್ಟೆ. ಬಟ್ ಏನು ನೋಡೋಣ ಮಾಡೋಣ, ಒಂದೇಟಿಗೆ ಸಕ್ಸಸ್ ಸಿಗಲ್ಲ ಯಾರಿಗೂ ಅಂತ ಮಾಡ್ತಾಯಿದ್ದೀನಿ. ನಾನು ಆದಷ್ಟು ಪ್ರಯತ್ನ ಪಟ್ಟು ಎಫೆಕ್ಟ್ ಹಾಕಿ ಮಾಡ್ತೀನಿ, ಏನಾಗುತ್ತೋ ಗೊತ್ತಿಲ್ಲ. ವ್ಲಾಗ್ಸ್ ಅಂತೂ ನಿಲ್ಲಿಸಲ್ಲ, ಮಾಡೇ ಮಾಡ್ತೀನಿ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ನಾವು ಚಪಾತಿನ ಸಿಂಗಲಾಗಿ ಮಾಡಲ್ಲ, ಡಬಲ್ ಉದ್ದೇ ಮಾಡೋದು. ಬೇಗ ಬೇಗನೂ ಆಗುತ್ತೆ. ಅದು ಎಣ್ಣೆ ಹಚ್ಬಿಟ್ಟು ಹಿಟ್ಟು ಉದುರಿಸಿ ಡಬಲ್ ಉದ್ದಿದ್ರೆ ಅಂಚಲ್ಲೇ ಬಿಟ್ಬಿಡುತ್ತೆ. ನಾನು ಬಿಡಿಸ್ತಾ ಇದ್ದೀನಿ ನೋಡಿ, ನೋಡ್ಬೋದು ನೀವು. ಆ ಥರ ಬಿಡಿಸಿದ್ರೆ ಮಾಮೂಲಿಯಾಗಿ ಆರಾಮಾಗಿ ಬರುತ್ತೆ ಚಪಾತಿ. ನೋಡಿ ಈ ಥರ ಬಿಡಿಸಿದರೆ. ನಾವು ಸಿಂಗಲಾಗಿ ಉದ್ದಲ್ಲ, ಆಲ್ಮೋಸ್ಟ್ ಡಬಲಾಗಿ ಉದ್ದೋದು. ಚಪಾತಿ ಬೇಯಿಸ್ಬಿಟ್ಟು ನನ್ನ ಮುಖ ನೋಡ್ಕೊತಿದ್ದೆ, ಯಾಕೋ ಬ್ಲಾಕ್ ಆಗಿದೆಯಲ್ಲ ಅಂತ. ಹೆಂಗಿದ್ದೆ ಹೆಂಗಾಗೋದೆ ಅಂತ ನಾನೇ ನೆನೆಸ್ಕೊಂಡು ಮನಸ್ಸಲ್ಲೇ ನಗ್ತಾ ಇದ್ದೆ. ಈ ಪ್ರೆಗ್ನೆನ್ಸಿ ಟೈಮಲ್ಲಿ ಎಲ್ಲರೂ ಅಷ್ಟೇ ಬಿಡು, ನಾನೇನು ಇದಾಗಿಲ್ಲ ಅಂದ್ಕೊಂಡೆ.
ಆಲ್ಮೋಸ್ಟ್ ಪ್ರೆಗ್ನೆನ್ಸಿ ಟೈಮಲ್ಲಿ ಎಲ್ಲರೂ ಈ ಥರನೇ ಆಗೋದು. ಮುಖದಲ್ಲಿ ಬರೀ ಮೂಗೇ ಕಾಣ್ತಿದೆ ನನಗೆ.
ನನ್ನನ್ನು ನೋಡಿ ನನಗೆ ನಗು ಬರ್ತಿದೆ. ಮತ್ತು ಜೀರಿಗೆ ನೀರು ಕುಡಿಬೇಕು ಬೆಳಗ್ಗೆ ಎದ್ದ ತಕ್ಷಣ. ಈ ಜೀರಿಗೆ ನೀರು ನೋಡಿದ್ರೇ ನನಗಂತೂ
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ತಲೆನೇ ಕೆಟ್ಟೋಗುತ್ತೆ ಜೀರಿಗೆ ನೀರು ಕುಡಿಯೋದಕ್ಕೆ. ಅಷ್ಟೊಂದೇನು ಕೆಟ್ಟದಾಗಿರಲ್ಲ, ಚೆನ್ನಾಗೇ.
ಏನು ಮಾಡಿದ್ರೂ ನಾರ್ಮಲ್ ಡಿಲಿವರಿ ಆಗುತ್ತೆ ಅಂತ ಮನಸ್ಸಲ್ಲಿ ಗಟ್ಟಿಯಾಗಿರಬೇಕು, ಹೆದ್ರಬಾರ್ದು ಯಾವುದಕ್ಕೂ ಅಂತ ಹೇಳ್ತಾರೆ. ಬಟ್ ನಮಗೆ ಗೊತ್ತಿರುತ್ತೆ ಹೆಂಗೋ ಏನೋ ಅಂತ. ಆದರೂ ಹೆದ್ರಬಾರ್ದು, ಗಟ್ಟಿಯಾಗಿರಬೇಕು ಅಂತ ನನಗೆ ನಾನೇ ಅಂದ್ಕೊಂಡು ಸುಮ್ಮನೆ ಇದ್ದೀನಿ. ಈ ಬಿಸಿಲು ನೋಡಿದರೆ ಯಪ್ಪ ದೇವರೇ, ನನಗಂತೂ ತಲೆನೇ ಕೆಟ್ಟೋಯ್ತು, ಅಷ್ಟೊಂದು ಬಿಸಿಲು. ಅದರಲ್ಲಿ ಬೇರೆ ಆ ಕಡೆ ಹಿಂದೆಗಡೆ ನಾಯಿ ಬೊಗಳ್ತಿದ್ವು, ಅವನ್ನ ನೋಡ್ತಾ ಜೀರಿಗೆ ನೀರು ಕುಡಿತಾ ಇದ್ದೆ. ಅಷ್ಟೊಂದೇನು ಜೀರಿಗೆ ನೀರು ಇದು ಇರಲ್ಲ, ಚೆನ್ನಾಗೇ ಇರುತ್ತೆ. ನನಗೆ ಬಿಸಿ ಬಿಸಿದು ಫುಲ್ಲು ಕುಡಿಯೋಕ್ಕಾಗಲ್ಲ, ಇನ್ನೊಂದು ಸ್ವಲ್ಪ ಇತ್ತು ಅದನ್ನ ಹಾಕೊಂಡು ಕುಡಿತಾ ಇದ್ದೆ. ಅದಾದಮೇಲೆ ರಾಗಿ ಹಿಟ್ಟು ಏನೋ ಒಂದು ಸ್ವಲ್ಪ ಹುಳ ಹುಳ ಕಾಣ್ದಂಗಿತ್ತು ನನಗೆ. ಅದಕ್ಕೆ ನಮ್ಮಮ್ಮಂಗೆ ಒಂದು ಸ್ವಲ್ಪ ಜರಡಿ ಹಿಡಿದ್ಬಿಟ್ಟು ಬಿಸಿಲಿಗಿಡು ಅಂತ ಹೇಳಿದೆ. ನಮ್ಮಮ್ಮ ಜರಡೆಗೆ ಹಿಡಿತಾ ಇದೆ ನೋಡಿ ರಾಗಿ ಹಿಟ್ಟು. ನಾನು ಫುಲ್ಲು ಹೀಟಿರೋದ್ರಿಂದ ರಾಗಿ ಹಿಟ್ಟು ಊರಲ್ಲೇ ಹಾಕ್ಸಿದ್ದೆ, ತೊಳೆದ್ಬಿಟ್ಟು ಬಿಸ್ಲಿಗೆ ಒಣಗಾಕ್ಬಿಟ್ಟು ಹಿಟ್ಟು ಹಾಕ್ಸಿದ್ದೆ. ಬಟ್ ಮಾಡ್ಕೊಂಡು ತಿಂದಿದ್ದಿಲ್ಲ. ಇವತ್ತು ನೋಡಿದೆ ಒಂದು ಸ್ವಲ್ಪ ಏನಾದರೂ ರಾಗಿ ಮಾಲ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಅದಕ್ಕೆ ಹಿಟ್ಟು ತೆಗೆದ್ವಿ, ಏನೋ ಒಂಥರ ನನಗೆ ಹುಳ ಹುಳ ಕಂಡಂಗಾಯಿತು. ಅದಕ್ಕೆ ನಮ್ಮಮ್ಮಂಗೆ ನೋಡಿದೆ, ಹುಳ ಏನಿಲ್ಲ, ಅದನ್ನ ಜರಡೆ ಹಿಡ್ದಿಲ್ವಲ್ಲ ಆ ಥರ ಕಾಣುತ್ತೆ ಅಂತ ಹೇಳ್ತು. ಜರಡೆ ಹಿಡ್ದು ಬಿಸ್ಲಿಗೆ ಇಡ್ತು. ಮಧ್ಯಾಹ್ನಕ್ಕೆ ನಮ್ಮ ಅಣ್ಣಗೆ ಫೋನ್ ಮಾಡಿದ್ದೆ, ಏನು ಮಾಡಬೇಕು ಅಡುಗೆಗೆ ಅಂತ. ಮಧ್ಯಾಹ್ನಕ್ಕೆ ಬರ್ತೀನಿ ಅಂದ. ಮನೇಲಿ ತರಕಾರಿಗಳಿದ್ವು, ಅದಕ್ಕೆ ತರಕಾರಿ ಸಾಂಬಾರು ಮಾಡಿದ್ರಾಯಿತು ಅಂತ ಕುತ್ಕೊಂಡೇನು ಊಟನೂ ಮಾಡಿದ್ದಿಲ್ಲ. ಬೇಳೆಗೆ ಹಾಕ್ಬಿಟ್ಟು ಆಮೇಲೆ ಊಟ ಮಾಡಿದ್ರಾಯಿತು ಅಂತ ಅಂದ್ಕೊಂಡು ತರಕಾರಿಗಳನ್ನೆಲ್ಲ ಕಟ್ ಮಾಡ್ತಿದ್ದೀನಿ ನೋಡಿ. ನನಗೆ ಆಲೂಗಡ್ಡೆ ಅರ್ಧ ಹೋದ್ರೆ ಪರವಾಗಿಲ್ಲ, ನನಗೆ ಈ ಥರ ಮೇಲ್ಗಡೆ ಸಿಪ್ಪೆ ಅಂತೂ ಸಾಂಬಾರಿಗಾಗಲಿ ಪಲಾವ್ಗಾಗಲಿ ಹಾಕಂಗಾಗಲ್ಲ. ಮೊನ್ನೆ ತೊಗೊಬಂದಿದ್ವಿ ಕ್ಯಾರೆಟು ಬೀನ್ಸು, ಇನ್ನೂ ಹಾಗೆ ಇದ್ದವು. ಅದಕ್ಕೆ ಸುಮ್ಮನೆ ತರಕಾರಿ ಸಾಂಬಾರು ಮಾಡಿದ್ರಾಯಿತು ಅಂತ ಅಂದ್ಕೊಂಡ್ವಿ. ನಾಳೆ ಸೀಗಿ ಹುಣ್ಣಿಮೆ ಅದಿರೋದ್ರಿಂದ ನಮ್ಮ ಮನೇಲಿ ಹೋಳಿಗೆ ಮಾಡ್ತಾರೆ. ಹಂಗೆ ಊರಿಗೆ ಹೋಗ್ಬಿಟ್ಟು ಹೊಲದಲ್ಲೆಲ್ಲ ಪೂಜೆ ಮಾಡ್ತಾರೆ. ನಮ್ಮಮ್ಮನೂ ಹೋಗುತ್ತೆ ನಾಳೆ. ನಾಳೆ ಹೋಳಿಗೆ ಮಾಡಬೇಕು. ನಾಳೆ ವ್ಲಾಗು ಹಾಕ್ತೀನಿ ವ್ಲಾಗಲ್ಲಿ. ಒಗ್ಗರಣೆಗೆ ಒಂದು ಈರುಳ್ಳಿ ಕಟ್ ಮಾಡಿಕೊಂಡೆ. ಸಾಂಬಾರು ಮಾಡೋದೇನು ಅಷ್ಟೊಂದು ಈಸಿ, ತರಕಾರಿ ಸಾಂಬಾರು ಚೆನ್ನಾಗಾಗುತ್ತೆ. ಬಟ್ ನಾವು ಜಾಸ್ತಿ ಮಾಡಲ್ಲ ಮನೆಯಲ್ಲಿ, ಏನಾದರೂ ಫಂಕ್ಷನ್ ಇದ್ದರೆ ಅಷ್ಟೇ. ತರಕಾರಿ ತರಕಾರಿ ಸಾಂಬಾರೇನು ಹೆಂಗೆ ಮಾಡೋದು ಏನಂತ ತೋರಿಸೋ ಅವಶ್ಯಕತೆ ಇಲ್ಲ, ಯಾಕಂದರೆ ಎಲ್ರಿಗೂ ಆಲ್ಮೋಸ್ಟ್ ತರಕಾರಿ ಸಾಂಬಾರು ಹೆಂಗೆ ಮಾಡಬೇಕಂತ ಎಲ್ರಿಗೂ ಗೊತ್ತಿರುತ್ತೆ. ನಾನು ಅದೇ ಥರನೇ ಮಾಡ್ತಾಯಿದ್ದೀನಿ. ನಮ್ಮಣ್ಣ ಡೈಲಿ ಮಧ್ಯಾಹ್ನಕ್ಕೆ ಊಟಕ್ಕೆ ಬರ್ತಾನೆ, ಅವ್ನಿಗೇನು ಮತ್ತೆ ಬೆಳಗ್ಗೆದೇ ತಂಗ್ಳದ್ದು ಇಡೋದು ಅಂತ ಮಧ್ಯಾಹ್ನಕ್ಕೆ ಅದು ಡೈಲಿ ಬಿಸಿನೇ ಬಿಸಿದೇ ಮಾಡೋದು, ಏನಾದರೂ ಹಿಂಗೇನಾದರೂ ವೆರೈಟಿ ವೆರೈಟಿನೇ ಮಾಡಿಕೊಡ್ತಾ ಇರ್ತೀನಿ ಅವನಿಗೆ. ಅವ್ನು ಆಲ್ಮೋಸ್ಟ್ ಏನು ಮಾಡಿಕೊಟ್ರು ಬರೀ ಅನ್ನ ಸಾಂಬಾರೇ ಕೇಳ್ತಾನೆ. ಅವ್ನು ಏನು ತಿಂದರೂ ಬರೀ ಅನ್ನ ಸಾಂಬಾರು ಕೇಳ್ತಾನೆ. ಅದಕ್ಕೆ ಇವತ್ತು ತರಕಾರಿ ಸಾಂಬಾರು ಮಾಡಿಬಿಡೋಣ ಅಂತ ಅಂದ್ಕೊಂಡು ಬೇಗ ಬೇಗ ತರಕಾರಿ ಸಾಂಬಾರು ಮಾಡ್ತಾಯಿದ್ವಿ. ಇನ್ನೂ ಊಟ ಮಾಡಿದ್ದಿಲ್ಲ ನಾವು, ಆಮೇಲೆ ಊಟ ಮಾಡಿದ್ರಾಯ್ತು ಅಂತ ತರಕಾರಿ ಸಾಂಬಾರು ಮಾಡ್ತಾಯಿದ್ದೆ.
ಅಮ್ಮ ಮಾರ್ಕೆಟ್ಗೆ ಹೋಗಿತ್ತು, ನಾಳೆ ಹುಣ್ಣಿಮೆ ಇರೋದ್ರಿಂದ ಅದಕ್ಕೆ ನಾನೊಬ್ಬಳೇ ಇದ್ದೆ. ಬಂದಿತ್ತು, ಹೊರಗಡೆ ಕೂತ್ಕೊಂಡಿತ್ತು. ಏನೇನು ಬೇಕಾಗಿತ್ತು ಅಂದರೆ ದೇವ್ರ ಐಟಮ್ಸೇ ಬೇಕಾಗಿತ್ತು. ಕಾಯಿ ಕರ್ಪೂರವನ್ನು ತೊಗೊಬರಕ್ಕೆ ಹೋಗಿತ್ತು. ಏಳು ತೆಂಗಿನಕಾಯಿ ಮತ್ತು ನಿಂಬೆಹಣ್ಣು ಅವನ್ನೆಲ್ಲ ತೊಗೊಬರಕ್ಕೆ ಹೋಗಿತ್ತು. ನಿಂಬೆಹಣ್ಣು ಮತ್ತು ಧೂಪ, ಊದಿನ ಕಡ್ಡಿ ಎಲ್ಲ ಖಾಲಿಯಾಗಿತ್ತು. ಹಾಗೆ ಹೊರಗಡೆ ಚುಚ್ಚೋಕ್ಕೆ ಊದಿನ ಕಡ್ಡಿದು ಇದು ಇರಲಿಲ್ಲ, ಅದನ್ನು ತೊಗೊಬಂದಿದ್ದಾರೆ. ಎಲೆ ಮತ್ತು ನಿಂಬೆಹಣ್ಣು, ಹಾಗೆ ಒಂದು ಸ್ವಲ್ಪ ಬೆಲ್ಲ ಬೇಕಾಗಿತ್ತು. ಈ ಧೂಪನ ನಾನೇ ಹೇಳಿದ್ದೆ ತೊಗೊಬರೋಕ್ಕೆ, ತೊಗೊಬಂದಿದ್ದಾರೆ. ಹಾಗೆ ಒಂದು ಊದಿನ ಕಡ್ಡಿ ತೊಗೊಬಂದಿದ್ದಾರೆ ಮತ್ತು ತುಪ್ಪ ತೊಗೊಬಂದಿದ್ದಾರೆ. ಮನೇಲಿ ತುಪ್ಪ ಖಾಲಿಯಾಗಿದೆ, ಜಾಸ್ತಿ ಯಾರೂ ತಿನ್ನಲ್ಲ ತುಪ್ಪನ, ನಾನು ನಮ್ಮಣ್ಣ ಅಷ್ಟೇ ಜಾಸ್ತಿ ತಿನ್ನೋದು. ಇಷ್ಟು ತೊಗೊಬರೋಕ್ಕೆ ಮಾರ್ಕೆಟಿಗೆ ಹೋಗಿತ್ತು ನಮ್ಮಮ್ಮ. ಅದಾದಮೇಲೆ ತಲೆ ಬಾಚ್ಕೊಳೋಣ ಅಂತ ಹೊರಗಡೆ ಹೋದೆ. ನಮ್ಮಮ್ಮ ನಾನೇ ಬಾಚ್ತೀನಿ ಬಾ ಅಂತು. ನಮ್ಮಮ್ಮ ಜೊತೆ ತಲೆ ಬಾಚ್ಕೊತಾ ಇದ್ದೆ. ಯಾಕೋ ಸ್ವಲ್ಪ ತಲೆ ಕಡ್ದಂಗೆ ಆಗ್ತಾಯಿತ್ತು. ಏನು ಬರೋ ಬಾಚಿನ್ಕಿಲ್ಲ, ಸ್ವಲ್ಪ ಬಾಚಮ್ಮ ಅಂದೆ. ನೀನು ತಲೆನೋವು ಅಂತೀಯ ಪದೇ ಪದೇ, ಬೇಡ ಬಿಡು ಅಂತು. ನಾನೇ ಬಾಚು ಬಾಚು ಅಂದೆ, ಬಾಚ್ತಾ ಇತ್ತು. ಏನೇನಿಲ್ಲ ನನ್ನ ತಲೆಯಲ್ಲಿ, ಸ್ವಲ್ಪ ಹಂಗೆ ಕಡ್ದಂಗೆ ಆಯಿತು, ಅದಕ್ಕೆ ಬಾಚು ಅಂದೆ. ತಲೆ ಬಾಚ್ಕೊತಾ ಇದ್ದೆ. ನಮ್ಮ ಜಿಮ್ಮಿ ಓಡಿ ಬಂತು, ತಪ್ಕೊಂತು. ಅದ್ರ ಜೊತೆ ಸ್ವಲ್ಪ ಹೊತ್ತು ಆಟಾಡಿ. ಯಾರಾದರೂ ಹೊಸ್ದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ನಮ್ಮ ಮನೆ ಪಕ್ಕದವರು ನಮ್ಮ ಜಿಮ್ಮಿಗೆ ಹೆದರ್ತಾರೆ, ಅದನ್ನು ನೋಡಿ ಹೆದರ್ತಾ ಇದ್ದರು, ಅದಕ್ಕೆ ನಗ್ತಾ ಇದ್ವಿ. ಒಳಗಡೆ ಬಂದೆ, ಕರೆಂಟ್ ಹೋಗಿತ್ತು, ಅದಕ್ಕೆ ವ್ಲಾಗ್ನ ಅಲ್ಲ ಫೋನ್ನ ಕಿಟಕಿ ಹತ್ರ ಇಟ್ಟು ಮಾಡ್ತಾಯಿದ್ದೆ. ಏನೂ ಇಲ್ಲ, ಸಾಯಂಕಾಲ ಮುಗೀತು. ತಲೆ ಬಾಚ್ಕೊಂಡು ಕುಂಕುಮ ಹಚ್ಕೊಂಡು ಇಷ್ಟೇ ನನ್ನ ಇವತ್ತಿನ ವ್ಲಾಗ್.
ಇಷ್ಟು ನನ್ನ ಇವತ್ತಿನ ವ್ಲಾಗ್ ಆಗಿರುತ್ತೆ. ಪ್ಲೀಸ್ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್.